ಆತ್ಮೀಯ ಸಮಸ್ತ ಕನ್ನಡ ನಾಡಿನ ನಮ್ಮೆಲ್ಲರ ಮಹಾಜನತೆಗೆ ನಮಸ್ಕಾರ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ micro credit ಅಂದರೆ prerana ಯೋಜನೆ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ಸಾಲ್ವ್ ಮಾಡ್ತಾ ಬರ್ತೀನಿ. ಇದರಲ್ಲಿ ನಾವು ಹೇಳುವಂಥ ಒಂದಿಷ್ಟು ಮಾಹಿತಿಗಳನ್ನು ನೀವು ಗಮನಿಸಿ. ಈ ಒಂದು ಮೈಕ್ರೋ ಕ್ರೆಡಿಟ್ ಯೋಜನೆಗೆ ಸಂಬಂಧಪಟ್ಟಂತೆ ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂಥ ಮಹಿಳೆಯರು ನೋಂದಾಯಿತ ಸ್ವಸಹಾಯ ಸಂಘಗಳ ಸದಸ್ಯರುಗಳಲ್ಲಿ ಆರ್ಥಿಕ ಸ್ವಾವಲಂಬನೆ ಹಾಗೂ ಸಬಲೀಕರಣದ ಒಂದು ಉದ್ದೇಶಕ್ಕಾಗಿ ಈ ಒಂದು ಮೈಕ್ರೋ ಕ್ರೆಡಿಟ್ ಯೋಜನೆಯನ್ನು ಜಾರಿಗೆ ತರಲಾಗಿರ್ತದ. ಈ ಒಂದು ಹಿನ್ನೆಲೆಯಲ್ಲಿ ನಗರ ಹಾಗೂ ಗ್ರಾಮೀಣ ಪ್ರದೇಶದ ಮಹಿಳೆಯರು ಸ್ವಸಹಾಯ ಸಂಘಗಳನ್ನು ಸ್ಥಾಪಿಸಲಿಕ್ಕೆ, ಅವರನ್ನು ಲಾಭದಾಯಕವಾಗಿ ಪರಿವರ್ತಿಸ್ತಕ್ಕಂಥ ಒಂದು ಉದ್ದೇಶದಿಂದ ಇದರ ಒಂದು ಪರಿಣಾಮ ಆಗಿರ್ತದ. ಈ ಒಂದು ಈ ಹಿನ್ನೆಲೆಯಲ್ಲಿ ಈ ಯೋಜನೆಗೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಸ್ವಸಹಾಯ ಸಂಘವು ಒಟ್ಟಾರೆಯಾಗಿ ಎರಡು ಲಕ್ಷ ಐವತ್ತು ಸಾವಿರ ರೂಪಾಯಿಗಳನ್ನು ಒಂದು ಆರ್ಥಿಕ ನೆರವನ್ನು ಪಡಿಬಹುದಾಗಿರ್ತದ. ಈ ಮೊತ್ತವನ್ನು ಒಂದು ಗುಂಪಿನಲ್ಲಿ ಹತ್ತು ಸದಸ್ಯರನ್ನ ಆಯ್ಕೆ ಮಾಡಿಕೊಂಡು ಸರಿ ಸಮಾನವಾಗಿ ಹಂಚಲಾಗ್ತದ. ಅದರಲ್ಲಿ ಪ್ರತಿಯೊಬ್ಬ ಸದಸ್ಯರು ಇಪ್ಪತ್ತು ಸಾವಿರದಂಥ ಒಂದು ಮೊತ್ತವನ್ನು ಪಡೆಯಲಿಕ್ಕೆ ಸಾಧ್ಯ ಇರ್ತದ. ಆದರೆ ಈ ಹಿಂದೆ ಸ್ತ್ರೀ ಶಕ್ತಿ ಮಹಿಳಾ ಸ್ವಸಹಾಯ ಸಂಘಗಳು ಈ ಒಂದು ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘಗಳ ಅಡಿಯಲ್ಲಿ ಕೈದಿಂದ ಸಾಲ ಪಡೆದು ಅದೆಷ್ಟೋ ಮಹಿಳೆಯರು ತಮ್ಮ ಒಂದು ಜೀವನವನ್ನು ಕಟ್ಕೋತಿರ್ತಾರೆ. ಆದರೆ ಆ ಸಂದರ್ಭದಲ್ಲಿ ಇದೇ ರೀತಿಯಾಗಿ ಪರಿಶಿಷ್ಟ ಪಂಗಡಕ್ಕೆ ಸೇರಿದಂಥ ಮಹಿಳೆಯರಲ್ಲಿ ಉದ್ಯಮಶೀಲತೆಯನ್ನು ಹೆಚ್ಚಿಸಲಿಕ್ಕೆ ಸರ್ಕಾರದಿಂದ ಮೈಕ್ರೋ ಕ್ರೆಡಿಟ್ ಯೋಜನೆಯನ್ನು ಜಾರಿಗೊಳಿಸಲಾಗಿರ್ತದ. ಈ ಯೋಜನೆಯಲ್ಲಿ ಪರಿಶಿಷ್ಟ ಜಾತಿಯ ಮಹಿಳೆಯರನ್ನು ಪ್ರೋತ್ಸಾಹಿಸಲಿಕ್ಕೆ, ಅವರ ಒಂದು ಆರ್ಥಿಕ ಸಬಲೀಕರಣವನ್ನು ಗೊಳಿಸಲಿಕ್ಕೆ ಬಿ ಆರ್ ಅಂಬೇಡ್ಕರ್ ನಿಗಮದಿಂದ prerana ಯೋಜನೆಯನ್ನು ಆರಂಭಿಸಲಾಗಿರ್ತದ. ಅದರಲ್ಲಿ ಹೆಸರೇ ಸೂಚಿಸುವಂಥ ಇದೊಂದು ಕಿರು ಸಾಲ ಯೋಜನೆ ಆಗಿರ್ತದ. ನಗರ ಹಾಗೂ ಗ್ರಾಮೀಣ ಪ್ರದೇಶದ ಮಹಿಳೆಯರು ಸ್ವಸಹಾಯ ಸಂಘಗಳನ್ನು ಸ್ಥಾಪಿಸುವುದರೊಂದಿಗೆ ಉತ್ಪಾದಕವಾಗಿರ್ತಕ್ಕಂಥ ವ್ಯವಹಾರಗಳನ್ನು ಸ್ಥಾಪಿಸಲಿಕ್ಕೆ ಅದರ ಒಂದು ಲಾಭದ ಪರಿಣಾಮವಾಗಿ ಈ ಒಂದು ಕಾರ್ಯಕ್ರಮದ ಉದ್ದೇಶ ಆಗಿರ್ತದ. ಇದರಲ್ಲಿ ಆದಾಯವನ್ನು ಗಳಿಸಲಿಕ್ಕೆ ಇದರೊಂದಿಗೆ ಮಹಿಳೆಯರು ಒಂದು ಸೂಕ್ಷ್ಮವಾಗಿರ್ತಕ್ಕಂಥ ಬೆಳವಣಿಗೆಯ ಒಂದು ಚಟುವಟಿಕೆಗಳನ್ನು ತೊಡಗಿಸಿಕೊಳ್ಳಲಿಕ್ಕೆ ಈ ಯೋಜನೆಯಲ್ಲಿ ಹಣಕಾಸಿನ ನೆರವನ್ನು ನೀಡಲಾಗಿರ್ತದ. ಗರಿಷ್ಠ ಹತ್ತು ಪರ್ಸೆಂಟ್ರಷ್ಟು ಪರಿಶಿಷ್ಟ ಪಂಗಡದ ಮಹಿಳೆಯರು ಹೊಂದಿರತಕ್ಕಂಥ ನೋಂದಾಯಿತ ಸಂಘದ ಸದಸ್ಯರಿಗೆ ಹದಿನೈದು ಸಾವಿರ ರೂಪಾಯಿದಿಂದ ಹತ್ತು ಸಾವಿರ ರೂಪಾಯಿಗಳವರೆಗೆ, ಅಂದರೆ ಒಟ್ಟಾರೆಯಾಗಿ ಇಪ್ಪತ್ತೈದು ಸಾವಿರದ ಒಂದು ಅನುದಾನವನ್ನು ಒದಗಿಸಲಾಗಿರ್ತದ. ಈ ಒಂದು ಹಿನ್ನೆಲೆಯಲ್ಲಿ ಆ ಒಂದು ಸಾಲವನ್ನು ಆ ನಿಗಮದಿಂದ ನೀಡಲಾಗಿರ್ತದ. ಅದರಲ್ಲಿ ವಾರ್ಷಿಕವಾಗಿ ಶೇಕಡ ನಾಲ್ಕು ಪರ್ಸೆಂಟ್ರಷ್ಟು ಬಡ್ಡಿಯನ್ನು ವಿಧಿಸಲಾಗ್ತದ. ಆ ನಂತರ ಮೂವತ್ತಾರು ಸಮಾನವಾಗಿರ್ತಕ್ಕಂಥ ವಾರ್ಷಿಕ ಕಂತುಗಳ ಮುಖಾಂತರ ಸಾಲವನ್ನು ಆ ಒಂದು ನಿಗಮಕ್ಕೆ ಮರುಪಾವತಿಯನ್ನು ಮಾಡಬೇಕಾಗ್ತದ. ಇದರಲ್ಲಿ ಈ ಒಂದು ಯೋಜನೆಯ ಅನುಷ್ಠಾನ ಯಾವ ರೀತಿ ಅಂದರೆ, ಕರ್ನಾಟಕ ರಾಜ್ಯದಲ್ಲಿ ಪ್ರಸ್ತುತವಾಗಿ ಚಾಲ್ತಿಯಲ್ಲಿರತಕ್ಕಂಥ ವಿವಿಧ ರೀತಿಯ ಪರಿಶಿಷ್ಟ ಜಾತಿ ಸಮುದಾಯದ ಎಸ್ ಸಿ ಎಸ್ ಟಿ ನಿಗಮಗಳಿಗೆ ಮಹಿಳೆಯರನ್ನು ಪ್ರೋತ್ಸಾಹಿಸುವುದರೊಂದಿಗೆ ಸ್ವಸಹಾಯ ಸಂಘಗಳಿಗೆ.
ಆರ್ಥಿಕವಾಗಿರ್ತಕ್ಕಂಥ ಒಂದು ನೆರವನ್ನ ಸಹಾಯ, ಸ್ವಾವಲಂಬನೆ ಹಾಗೂ ಸಬಲೀಕರಣದ ಉದ್ದೇಶದಿಂದಾಗಿ ಈ ಒಂದು prerana ಯೋಜನೆಯನ್ನ ಅನುಷ್ಠಾನಗೊಳಿಸಲಾಗಿರ್ತದ. ಇದಕ್ಕೆ ಸಂಬಂಧಪಟ್ಟಂತೆ ಅರ್ಜಿದಾರರು ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡಕ್ಕೆ ಸೇರಿದವರಾಗಿರ್ಬೇಕಾಗಿರ್ತದ. ಆ ನಂತರ ಕರ್ನಾಟಕದವರಿಗೆ ಮಾತ್ರ ಅನ್ವಯಿಸಲಾಗ್ತದ. ಅರ್ಜಿದಾರರು ಕನಿಷ್ಠ ಇಪ್ಪತ್ತೊಂದು ವರ್ಷಕ್ಕಿಂತ ಮೇಲ್ಪಟ್ಟಿರಬೇಕು. ಹಾಗೇನೆ ಅವರ ವಾರ್ಷಿಕ ಆದಾಯ ಒಂದು ಲಕ್ಷ ಐವತ್ತು ಸಾವಿರದ ಒಳಗಿರಬೇಕಾಗ್ತದ. ಅದೇ ರೀತಿಯಾಗಿ ನಗರ ಪ್ರದೇಶದವರಿಗೆ ಎರಡು ಲಕ್ಷಕ್ಕಿಂತ ಹೆಚ್ಚಿಗೆ ಇರಬಾರದು. ಅರ್ಜಿದಾರರು ಆ ಒಂದು ಕುಟುಂಬದಲ್ಲಿ ಈ ಹಿಂದೆ ಆ ಒಂದು ಸೌಲಭ್ಯವನ್ನು ಪಡೆದಿರಬಾರದು. ಅವರು ಅಕಸ್ಮಾತಾಗಿ ಸರ್ಕಾರದಿಂದ ಒಂದು ಲಕ್ಷಕ್ಕಿಂತ ಮೇಲ್ಪಟ್ಟಂತ ಯಾವುದೇ ರೀತಿಯಾಗಿ ಸೌಲಭ್ಯವನ್ನು ಪಡೆದಿದ್ರೆ ಅಂತ ಅರ್ಜಿಗಳನ್ನು ತಿರಸ್ಕರಿಸಲಾಗ್ತದ. ಎಲ್ಲರಿಗೆ ನೆನಪಿರಲಿ. ಆ ನಂತರ ಈ ಒಂದು prerana ಯೋಜನೆ ಅಡಿಯಲ್ಲಿ ಮಂಜೂರಾಗಿರತಕ್ಕಂಥ ಆ ಗುಂಪಿನ ಎಲ್ಲ ಸಹಕಾರದ ಸದಸ್ಯರೊಂದಿಗೆ ಇದರ ಒಂದು ರಚನೆಯನ್ನು ಸ್ಥಾಪಿಸಲಿಕ್ಕೆ ಅವರಿಗೊಂದು ಉದ್ದೇಶವನ್ನು ಸಾಧಿಸುವುದರೊಂದಿಗೆ ಅನುವು ಸಹ ಆಗಿರ್ತದ. ಆ ಒಂದು ಅರ್ಜಿದಾರರನ್ನ ಸಂಘಗಳ ಆಯ್ಕೆಯ ಸಮಿತಿಯ ಮುಖಾಂತರ ಆಯ್ಕೆಯನ್ನ ಮಾಡ್ಕೋಬೇಕಾಗ್ತದ. ಅದರಲ್ಲಿ ಮಂಜೂರಾತಿಯನ್ನು ಪಡೆದಿರತಕ್ಕಂಥ ಫಲಾನುಭವಿಗಳು ಎಲ್ಲ ಸಂಘದ ಸದಸ್ಯರ ಸಹಯೋಗದೊಂದಿಗೆ ಇದರ ಒಂದು ಉದ್ದೇಶಿತ ಚಟುವಟಿಕೆಯನ್ನ ಆರಂಭಿಸಲಾಗ್ತದ. ಈ ಒಂದು ಯೋಜನೆಗೆ ಯಾವ ರೀತಿ ಅರ್ಜಿ ಸಲ್ಲಿಸಬೇಕೆಂದ್ರೆ, ಅರ್ಹ ಮಹಿಳಾ ಸಹಾಯ ಸಂಘದ ಸದಸ್ಯರು ನೇರವಾಗಿ ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ಅಥವಾ ಗ್ರಾಮ ಒನ್, ಬೆಂಗಳೂರು ಒನ್, ಕರ್ನಾಟಕ ಒನ್ ಇವುಗಳ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬಹುದು. ಯಾರ್ಯಾರು ಅರ್ಜಿ ಸಲ್ಲಿಸಬೇಕಂದ್ರೆ ಬಿ ಆರ್ ಅಂಬೇಡ್ಕರ್ ನಿಗಮದವರು, ಬೋವಿ ಅಭಿವೃದ್ಧಿ ನಿಗಮದವರು, ತಾಂಡಾ ಅಭಿವೃದ್ಧಿ ನಿಗಮದವರು, ಹಾಗೆಯೇ ಆದಿಜಾಂಬವದವರು, ಸಫಾಯಿ ಕರ್ಮಚಾರಿಯವರು, ಇಂಥ ಒಂದಿಷ್ಟು ನಿಗಮದಿಂದ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಗಳ ಸೇರಿದಂಥ ಅಭ್ಯರ್ಥಿಗಳು ಇವುಗಳಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಈ ಒಂದು ಅರ್ಜಿಯನ್ನು ಸಲ್ಲಿಸಬೇಕಂದ್ರೆ ಏನೇನು ದಾಖಲೆಗಳು ಬೇಕಂದ್ರೆ ನಾಲ್ಕು ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರಗಳು, ration card, Aadhaar card, bank passbook. ಈ ಒಂದು ಬ್ಯಾಂಕ್ ಪಾಸ್ಬುಕ್ ಖಾತೆಗೆ ಕಂಪಲ್ಸರಿ ಆಧಾರ್ ನಂಬರ್ ಲಿಂಕ್ ಮಾಡಿ ಮಾಡಬೇಕಾಗ್ತದ. ಭೂ ಮಾಲೀಕರ ಕಾರ್ಮಿಕರ ಪ್ರಮಾಣ ಪತ್ರ, ಕಾಸ್ಟ್ ಇನ್ಕಮ್ ಕಂಪಲ್ಸರಿ ಬೇಕು. ಇವೆಲ್ಲವೂ ಸಹ ಬೇಕಾಗ್ತವ. ಇದಿಷ್ಟು ಈ ಹೊತ್ತಿನ ಸಾರ್ವಜನಿಕರಿಗೆ ಸಂಬಂಧಪಟ್ಟಂತ ಒಂದಿಷ್ಟು ಮಾಹಿತಿ ಆಗಿರುವುದರಿಂದ ಎಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ. ನಾವು ನಿಮಗೆ ಮತ್ತೊಮ್ಮೆ ಸಿಗೋಣ. ಧನ್ಯವಾದ.